ಭತ್ತದ ಬೆಳೆ ಹಾಳಾದ ರೈತರಿಗೆ ಪರಿಹಾರ ಘೋಷಿಸಿ ಹಾಗೂ ಸಾಲ ಮನ್ನಾ ಮಾಡುವಂತೆ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಆಗ್ರಹ. ಗಂಗಾವತಿ ತಾಲೂಕಿನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಎಲ್ಲ ರೈತರು ಭತ್ತವನ್ನ ಬೆಳೆದಿದ್ದು ಅತಿವೃಷ್ಟಿ, ಅನಾವೃಷ್ಟಿಯಿಂದ ಬೆಳೆದ ಬೆಳೆಗಳು ಹಾಳಾಗಿದ್ದು ಕೂಡಲೇ ರೈತರಿಗೆ ಪರಿಹಾರವನ್ನ ಒದಗಿಸಬೇಕು ಹಾಗೂ ರೈತರ ಸಾಲ ಮನ್ನಾ ಮಾಡಬೇಕು ಅಂತ ಗಂಗಾವತಿ ತಾಲೂಕು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ತಾಲೂಕಾಧ್ಯಕ್ಷ ಶ್ರೀಕಾಂತ ಹೊಸಹಳ್ಳಿ ಒತ್ತಾಯಿಸಿದರು. ಅವರು ನಗರದ ತಹಸೀಲ್ದಾರ್ ಕಚೇರಿಯಲ್ಲಿ ಗುರುವಾರದಂದು ತಹಸೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿ, ತಾಲೂಕಿನೆಲ್ಲೆಡೆಯಲ್ಲಿ ರೈತರು ಭತ್ತವನ್ನ ಬೆಳೆದಿದ್ದು ರೈತರು ಬೆಳೆದ ಬೆಳೆಗಳಿಗೆ ಮೊದಲೇ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಅಂತಹ ಸಮಯದಲ್ಲಿ ಕಟಾವಿಗೆ ಬಂದ ಭತ್ತವನ್ನ ಕಟಾವು ಮಾಡುವ ಸಮಯಕ್ಕೆ ಸತತ ಮಳೆ ಬಿದ್ದು ಬೆಳೆಗಳೆಲ್ಲ ನಾಶವಾಗಿದ್ರಿಂದ ರೈತರ ಹೊಟ್ಟೆಯ ಮೇಲೆ ಬರೆ ಎಳೆದಂತಾಗಿದೆ. ಇದರಿಂದ ಬಡ ಆರ್ಥಿಕ ಹೊರೆಯನ್ನ ಅನುಭವಿಸ್ತಾ ಇದ್ದು ಕೂಡಲೇ ಸರ್ಕಾರ ಈ ಎಲ್ಲ ರೈತರಿಗೆ ಪರಿಹಾರವನ್ನ ಒದಗಿಸಬೇಕು ಹಾಗೂ ರೈತರ ಸಾಲ ಮನ್ನಾ ಮಾಡಬೇಕು ಅಂತ ಆಗ್ರಹ ಮಾಡಿದ್ರು.
ಕಾರ್ಯದರ್ಶಿ. ಈಗೇನು ಬೆಂಬಲ ಬೆಲೆ ನಿಗದಿ ಮಾಡಬೇಕು. ಅದೇ ರೀತಿಯಾಗಿ ಮುಂದಿನ ಬೆಳೆಗೆ ನೀರಿಲ್ಲ ಅಂತೇಳಿ ಏನು ನಮ್ಮ ಶಿವರಾಜ್ ತಂಗಡಗಿ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ರೈತರಿಗೆ ಮುಂದಿನ ಬೆಳೆ ನೀರಿಲ್ಲ ಅಂದ್ರೆ ಭಾಳ ಭಾಳ ನೋವಿನ ಸಂಗತಿ. ಅದೇ ರೀತಿಯಾಗಿ ಅವರಿಗೆ ಮುಂದಿನ ಬೆಳೆ ನೀರಿಲ್ಲ ಅಂದ್ರೆ ಅವರಿಗೆ ರೈತರ ಸಾಲ ಮನ್ನಾ ಮಾಡಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡುತ್ತಾ, ನಮ್ಮ CITನ ರಾಜ್ಯ ಮಂಡಳಿ ಕಾರ್ಯದರ್ಶಿ ಆಗಿರುವ ನಿರ್ಮಲ ಮೆಣಕಲ್ ಅವರು ಒಂದೆರಡು ಮಾತಾಡ್ತಾರೆ.
45ರಿಂದ 46 ಸಾವಿರ ಎಕರೆಗಳನ್ನು ಇವತ್ತು ಭತ್ತ ನಾಟ ಮಾಡಿದ್ದಾರೆ. ಏನಿವತ್ತು ದಿನ ಒಂದು 10-12 ದಿನ ಒಳಗೆ ಕೊಯ್ಲಿಕ್ಕೆ ಬಂದಿದ್ದೇವೆ. ರೈತರಲ್ಲಿ ಇವತ್ತು ರೈತರಲ್ಲಿ ಮಖದಲ್ಲಿ ಒಂದು ಮಂದಹಾಸ ಮೂಡಿತ್ತು. ಯಾಕಂದ್ರೆ ಈ ವರ್ಷ ನಮ್ಮ ಬೆಳೆ ಚೆನ್ನಾಗಿ ಬಂದಿದೆ, 40ರಿಂದ 50 ಚೀಲ ನಮಗೆ ಇವತ್ತು ಭತ್ತ ಬೆಳಿತೀವಿ ಅಂತಂದು ಖುಷಿಯಲ್ಲಿದ್ದರು. ಅಂತ ಟೈಮ್ನಲ್ಲಿ ಇವತ್ತು ಅಕಾಲಿಕೆಯಿಂದಾಗಿ, ಈ ಮಳೆಯಿಂದಾಗಿ ರೈತರ ಗದ್ದೆಗಳು ಏನು ಇವತ್ತು ನೆಲಕ್ಕುರುಳಿ ಕನಿಷ್ಠ ಇವತ್ತು ಏನಪ್ಪ ಅಂದ್ರೆ ರೈತರು ಒಂದು ಎಕರೆಗೆ 40ರಿಂದ 45 ಸಾವಿರ ಇವತ್ತು ಖರ್ಚಿಟ್ಟು ಮಾಡಿದ್ದಾರೆ. ಹಾಗಾಗಿ ಇವತ್ತು ಗದ್ದೆಗಳು ನೆಲಕ್ಕುರುಳಿ ಇವತ್ತು ಬಹಳ ನಷ್ಟ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವಾಗಿ ಇವತ್ತೇನು ನಾವು ಏನಪ್ಪ ಅಂದ್ರೆ ಇವತ್ತು ತಹಶೀಲ್ದಾರ್ ಮುಖಾಂತರ ಇವತ್ತು ನಾವು ಸಿದ್ದರಾಮಯ್ಯ ಅವರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ಗ್ರಾಮ ಗ್ರಾಮಕ್ಕೆ ಹೋಗಿ ಸರ್ವೆ ಮಾಡಿ ಆ ಸರ್ವೆ ಆಧಾರದ ಮೇಲೆ ಇವತ್ತು ರೈತರಿಗೆ ಪರಿಹಾರವನ್ನು ಕೊಡಬೇಕಂತೇಳಿ ನಾವು ಈ ಮೂಲಕ ಒತ್ತಾಯ ಮಾಡುತ್ತಿದ್ದೇವೆ. ಅದೇ ರೀತಿಯಾಗಿ ಇವತ್ತು ರೈತರು ಬೆಳೆದಂತ ಬೆಲೆಗೆ ಬೆಂಬಲ ಇಲ್ಲ, ಬೆಳೆದಂತ ಬೆಲೆಗೆ ಇವತ್ತು ಬೆಲೆ ಇಲ್ಲದಂತಾಗಿದೆ. ರೈತರು ಬೆಳೆದಂತ ಬೆಲೆಗೆ ಬೆಂಬಲವನ್ನ, ಕನಿಷ್ಠ ಬೆಂಬಲವನ್ನು ಕೊಡಬೇಕು ಮತ್ತು ಖರೀದಿ ಕೇಂದ್ರವನ್ನ ತೆಗಿಬೇಕಂತೇಳಿ ನಾವು ಅವರಲ್ಲಿ ವಿನಂತಿಯನ್ನು ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ಇವತ್ತು ರೈತರು ಸಾಲ ಸಂಬಂಧ ಮಾಡಿಕೊಂಡು ಇವತ್ತು ಗದ್ದೆನೆಲ್ಲ ಬೆಳೆಸಿದ್ದಾರೆ. ಹಂಗಾಗಿ ಇವತ್ತು ಬಹಳಷ್ಟು ರೈತರು ಇವತ್ತು ಆತಂಕದಲ್ಲಿದ್ದಾರೆ. ತಕ್ಷಣವಾಗಿ ಅವರಿಗೆ ಪರಿಹಾರವನ್ನು ಕೊಡಬೇಕು. ಜೊತೆಗೆ ಆ ಸಾಲ ಮನ್ನಾ ಏನು ಇವತ್ತು ರೈತರ ಸಾಲ ಮನ್ನಾ ಸರ್ಕಾರ ಇವತ್ತು ರೈತರ ಸಾಲ ಮನ್ನಾವನ್ನ ಆ ಒಂದು ಸಾಲ ಮನ್ನಾ ಮಾಡ್ಬೇಕಂತೇಳಿ ನಾವು ಇವತ್ತು ಅವರಿಗೆ ಸಿದ್ದರಾಮಯ್ಯವರಿಗೆ ನಾವು ತಹಸೀಲ್ದಾರ್ ಮುಖಾಂತರ ಮನವಿಯನ್ನು ಕೊಡ್ತಾ ಈ ನನ್ನ ಮಾತುಗಳನ್ನ ಆಡ್ಲಿಕ್ಕೆ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಅದಲ್ಲದೆ ಭತ್ತ ಬೆಳೆದು ನಷ್ಟ ಅನುಭವಿಸಿದ ಪ್ರತಿ ರೈತರ ಪ್ರತಿ ಎಕರೆ ಜಮೀನಿಗೆ 40,000ದಂತೆ ಪರಿಹಾರ ಹಣವನ್ನ ಶೀಘ್ರದಲ್ಲಿಯೇ ಘೋಷಿಸಬೇಕು ಹಾಗೂ ಒಣ ಬೇಸಾಯ ತೋಟಗಾರಿಕೆ ಮತ್ತು ತೊಗರಿ, ಹತ್ತಿ, ಬಾಳೆ, ಜೋಳ, ಮೆಕ್ಕೆಜೋಳ ಸೇರಿ ಇನ್ನಿತರ ಬೆಳೆ ಬೆಳೆದ ರೈತರು ಮಳೆಯಿಂದ ಆರ್ಥಿಕ ಸಂಕಷ್ಟಕ್ಕೀಡಾಗಿದ್ದು ಈ ರೈತರ ಪ್ರತಿ ಎಕರೆಗೆ 30,000ದಂತೆ ಪರಿಹಾರವನ್ನ ಶೀಘ್ರದಲ್ಲೇ ಘೋಷಿಸುವ ಮೂಲಕ ಸಂಕಷ್ಟದಲ್ಲಿ ಇರುವ ರೈತರ ಸಹಾಯಕ್ಕೆ ಸರ್ಕಾರ ನಿಲ್ಲಬೇಕು ಅಂತ ಆಗ್ರಹಿಸಿದ್ದಾರೆ.
ಇವತ್ತು ಇಡೀ ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ಆಂಧ್ರ ಕರ್ನಾಟಕದ ಈ ಬೌಂಡ್ರಿಯಲ್ಲಿ ಸುಮಾರು ಒಂದು 15 ದಿನದಿಂದ ಸತತವಾಗಿ ಮಳೆ ಬೀಳ್ತಾ ಇದೆ. ನಿಸರ್ಗದ ಪರಿಸರ ವಾತಾವರಣ ಮತ್ತು ಇನ್ನಿತರ ಇದರಿಂದ ಒಂದು ಇವತ್ತು ಈ ನಮ್ಮ ಗಂಗಾವತಿ ಭಾಗದಲ್ಲಿ ಅತಿ ಹೆಚ್ಚು ಭತ್ತ ನೆಲ್ಲು ಬೆಳ್ತಕ್ಕಂಥ ನಮ್ಮ ಭಾಗ ಇವತ್ತು ಕಟಾವಿಗೆ ಬಂದಿದೆ. ಭತ್ತ ಕಟಾವಿಗೆ ಬಂದಂಥ ಸಂದರ್ಭದಲ್ಲಿ ದಿನ ಇಡೀ ಮಳೆ ಸುರಿಯೋದ್ರಿಂದ ಇವತ್ತು ಗದ್ದೆಗಳು ಹಾಳಾಗಿ ಬಿಟ್ಟಿದ್ದಾವೆ. ಗದ್ದೆ ಹಾಳಾಗಿ ಹೋಗ್ಯಾವ. ಒಂದು ಎಕರೆಗೆ 40,000ರಿಂದ 50,000 ರೂಪಾಯಿ ಖರ್ಚಾಗಿದೆ. ಮುಂದಿನ ಜೀವನ ಹೆಂಗ ಅನ್ನೋದು ಒಂದು ದೊಡ್ಡ ಒಂದು ರೈತರಿಗೆ ದೊಡ್ಡ ಸವಾಲಾಗಿದೆ. ಇಂಥ ಸಂದರ್ಭದಲ್ಲಿ ಈ ಬಿಜೆಪಿಯವರು ಕಾಂಗ್ರೆಸ್ನವರು ನಾಟಕೀಯ ಜೀವನ ಬಿಡ್ಬೇಕಂತ ಕೇಳ್ತಾ ಇದ್ದೀವಿ. ಈಗ ಹೋಗೋದು ರೈತರನ್ನ ಪಾಪ ಅನ್ನೋ ದೃಷ್ಟಿಕೋನ ಬೇಡ. ಇವತ್ತೇನು ರೈತರು ಕಷ್ಟದಲ್ಲಿದ್ದಾರ. ಇವತ್ತು ಕಾಂಗ್ರೆಸ್ ಸರ್ಕಾರ ಅವ್ರ ಜೊತೆ ನಿಲ್ಬೇಕು. ಕಾಂಗ್ರೆಸ್ ಸರ್ಕಾರ ಸರ್ವೆ ಮಾಡಿ ಎಕರೆಗೆ 40,000 ರೂಪಾಯಿ ನೆಲ್ದಾರಿಗೆ ಕೊಡ್ಬೇಕು, ಭತ್ತ ಬೆಳೆಯರಿಗೆ ಕೊಡ್ಬೇಕು ಮತ್ತು ಮೆಕ್ಕೆಜೋಳ ಇತರೆ ಬೆಳೆಯವರಿಗೆ ಎಕರೆಗೆ 30,000 ಕೊಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯಿಸ್ತೀವಿ. ಮತ್ತು ಸರ್ಕಾರ ಆ ರೀತಿಯಲ್ಲಿ ಸರ್ವೆ ಮಾಡ್ಲಿಕ್ಕೆ ಮುಂದೋಗ್ಬೇಕು. ಸಚಿವರು ಗದ್ದೆಗೆ ನಿಂತ್ಕೊಂಡು ಫೋಟೋ ತೆಗ್ಕೊಂಡು ಆ ಮೀಡಿಯಾ ಕೊಡೋದಲ್ಲ. ಇವರು ಈ ದಾಟಿಯಲ್ಲಿ ಕೆಲಸ ಮಾಡಬೇಕು ಮತ್ತು ಆ ದಾಟಿಯಲ್ಲಿ ಕೆಲಸ ಮಾಡಕ್ ಸಾಧಿಸತಕ್ಕಂಥ ಕೆಲಸ ವಿರೋಧ ಪಕ್ಷಕ್ಕೆ ಸಹ ಇದೆ. ಆ ವಿರೋಧ ಪಕ್ಷ ಸಹ ಇವತ್ತು ಆ ಪೋಸ್ಟ್ ಕೊಡೋ ರೀತಿಯಲ್ಲಿ ಸಹ ಗದ್ದೆಗೆ ನಿಂತ್ಕೊಂಡು ಆ ಪೋಸ್ಟ್ ಕೊಡ್ತಕ್ಕಂಥ ಕೆಲಸ ಸಹ ಇಡೀ ತಾಲೂಕಿನಲ್ಲಿ, ಇಡೀ ಜಿಲ್ಲೆಯಲ್ಲಿ ನಡೆದಿದೆ. ಅದನ್ನ ನಾವು ರೈತ ಸಂಘ ಮತ್ತು ಕಾರ್ಮಿಕ ಸಂಘಟನೆ ಖಂಡಿಸ್ತೇವೆ. ಪಾಪ ಅನ್ನೋದು ಬೇಡ.
ಕನಕರ ಪಟ್ಟಕ್ಕೆ ಇದು ಮಾಡೋದು ಬೇಡ, ಓಟ್ ಕೊಡೋದು ಬೇಡ. ನಿಜವಾದಂತ ರೈತರಿಗೆ ಏನು ಅನ್ಯಾಯ ಆಗಿದೆ ಅವ್ರು ಬೆನ್ನೆಲುಬಾಗಿರ್ರಿ, ಅವ್ರಿಗೆ ಇವತ್ತು ಸಾಥ್ ಕೊಡ್ರಿ, ಎಕರೆಗೆ 40,000 ಕೊಡಲ್ಲಿ ಎರಡೂ ಪಕ್ಷದವರು ನೇತೃತ್ವ ಕೊಡ್ರಿ ಅಂತಂದು ಇವತ್ತು ಒತ್ತಡ ಮಾಡೋದ್ರ ಜೊತೆಗೆ ಇವತ್ತು ತುಂಗಭದ್ರಾ ಹಾಳು ಮಾಡ್ಲಿಕ್ಕೆ ಎರಡೂ ಪಕ್ಷದ ಕಾರಣ ಇದ್ದಾರೆ. ಬಿಜೆಪಿ ಕಾಂಗ್ರೆಸ್ ಇಬ್ಬರು ಸಹ ಈ ತುಂಗಭದ್ರಾ ಡ್ಯಾಮಿನ ಬಗ್ಗೆ ನಿರ್ಲಕ್ಷ್ಯ ವಹಿಸಿದಾರ, ರಾಜಕೀಯ ಮಾಡ್ತಾ ಇದ್ದಾರೆ ಇವರು ಸುಮಾರು ವರ್ಷದಿಂದ. ಎಲ್ಲ ಗೇಟ್ ಹಾಳಾಗಿ ಅವ್ನಿಗೆ ಗೊತ್ತಿದೆ, ಬಿಜೆಪಿ ಗೊತ್ತಿದೆ, ಕಾಂಗ್ರೆಸ್ ಗೊತ್ತಿದೆ. ಆದ್ರೆ ಗೇಟ್ ಪ್ರಶ್ನೆ ಅಲ್ಲ, ಅವ್ರಿಗೆ ಓಟ್ ಪ್ರಶ್ನೆ ಬಂದಿದೆ. ಓಟಿಗಾಗಿ ಮಾಡ್ತಕ್ಕಂಥ ರಾಜಕೀಯ. ನಮ್ಮ ತುಂಗಭದ್ರಾ ಡ್ಯಾಮ್ ಹಾಳಾಗಲು ಮತ್ತು ಗೇಟ್ ಇದಾಗಲು ರಾಜಕೀಯ, ಈ ಭಾಗದ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಇದೆ. ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದಾಗಿ ಇವತ್ತು ರೈತರು ಅದನ್ನ ಅನುಭವಿಸಬೇಕಾಗಿದೆ. ರಾಜಕೀಯ ಇಚ್ಛಾಶಕ್ತಿ ಇತ್ತು ಅಂದ್ರೆ ಈಗೇನ್ ಹಿಂದ್ಗಡೆ 3-4 ವರ್ಷದ ಹಿಂದ್ಗಡೆ, 5-6 ವರ್ಷದ ಹಿಂದ್ಗಡೆ, ಸುಮಾರು ಒಂದ್ 2-3 ವರ್ಷ ಬೇಸಿಗೆ ಬೆಳೆಯಲ್ಲಿ ನೀರು ಕೊಡ್ಲಿಲ್ಲ, ನಾವು ನೀರಿಲ್ಲ ಅಂತ ಹೇಳಿದ್ವಿ. ಆ ನೀರಿಲ್ಲ ಅಂತ ಸಂದರ್ಭದಲ್ಲಿ ಗೇಟ್ಗಳನ್ನ ನಾವು ರಿಪೇರಿ ಮಾಡಿಸ್ಬೋದಾಗಿತ್ತು, ಗೇಟ್ಗಳನ್ನ ಬೇರೆ ಹಾಕ್ಸ್ಬೋದಾಗಿತ್ತು. ಆದ್ರೆ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ ಇವತ್ತು ನಾವು ದುರಂತ ಅನುಭವಿಸ್ತಾ ಇದ್ವಿ. ಶಿವರಾಜ್ ತಂಗಡಗಿ ಸಾಹೇಬ್ರಿಗೆ ಹೇಳ್ತಾ ಇದ್ವಿ, ಸರ್ಕಾರಕ್ಕೆ ಹೇಳ್ತಾ ಇದೀವಿ, ಈ ಸದ್ಯ ಪರಿಸ್ಥಿತಿಯಲ್ಲಿ ಬೆಳೆಯ ಬಹಳ ಅನಾಹುತಕ್ಕೀಡಾಗಿದ್ದಾವ, ರೈತರು ಕಂಗಾಲಾಗಿದ್ದಾರ. ಇಂಥ ಸಂದರ್ಭದಲ್ಲಿ ಮುಂದಿನ ಬೆಳೆ ಕೊಡಲ್ಲ ಅನ್ನೋದೇನಿದೆಲ್ಲ ಸರಿಯಾದ ಕ್ರಮ ಅಲ್ಲ ಅದು. ಇವತ್ತು ತಂತ್ರಜ್ಞಾನ ಬಹಳ ಮುಂದುವರೆದಿದೆ, ನಮ್ಮ ದೇಶ ತಂತ್ರಜ್ಞಾನ ಬಹಳ ಮುಂದುವರೆದಿದೆ. ಆ ತಂತ್ರಜ್ಞಾನ ಉಪಯೋಗಿಸಿ ಗೇಟ್ಗಳನ್ನು ಸರಿಯಾಗಬೇಕು, ತಂತ್ರಜ್ಞಾನ ಉಪಯೋಗಿಸ್ಬೇಕು, ಉಪಯೋಗಿಸ್ಕೊಂಡು ಎರಡನೇ ಬೆಳೆಗೆ ನೀರು ಕೊಡಬೇಕು ಅಂತ ರೈತ ಸಂಘ, ಕಾರ್ಮಿಕ ಸಂಘಟನೆ ಒತ್ತಾಯ ಮಾಡೋದ್ರ ಜೊತೆಗೆ ಮತ್ತು ತಕ್ಷಣವಾಗಿ ಸರ್ಕಾರ ಎಲ್ಲರೂ ಹೊಲದಲ್ಲಿ, ರೈತರ ಹೊಲದಲ್ಲಿ ಸರ್ವೆ ಮಾಡಿ ಎಕರೆಗೆ 40,000 ಕೊಡ್ಬೇಕಂತಂದು ಈ ಮುಖಾಂತರ ಒತ್ತಾಯ ಪಡಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯದರ್ಶಿ ಮುತ್ತಣ್ಣ ದಾಸನಾಳ, ನಿರುಪಾದಿ ಬೆಣಕಲ್, ಮಂಜುನಾಥ ಡಗ್ಗಿ, ಮರಿನಾಗಪ್ಪ, ಎಸ್ಕೆ ಕನಕರಾಯ ಹೊಸಳ್ಳಿ, ಪಂಪಾಪತಿ ಜಂತಗಲ್, ವಿರುಪಣ್ಣ ಮೋಚಿ ಹೊಸಳ್ಳಿ, ದುರ್ಗಪ್ಪ ದಾಸನಾಳ, ಹನುಮಂತಪ್ಪ ಹೆಬ್ಬಾಳ, ಗಾದೆಪ್ಪ ನಾಗರಾಜ, ಹನುಮೇಶ್ ಬೆಣಕಲ್, ಯಮನೂರು ಸಾಬ್, ಅಂಜನಿ ಹೆಬ್ಬಾಳ, ರುದ್ರಪ್ಪ ಹೆಬ್ಬಾಳ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ ಪಂಚಯ್ಯ ಹಿರೇಮಠ್, ಕೊಪ್ಪಳ.